ಕುಂಭಮೇಳ ನೋಡೋದಕ್ಕೆ ಪ್ರಯಾಗ್ಗೆ ಹೋಗಬೇಕು ಅಂತ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ, ಆದರೆ ಆಗಿರಲ್ಲ, ಹೋಗೋದಕ್ಕಾಗೋದಿಲ್ಲ. ಅಷ್ಟು ದೂರ ತುಂಬ ಕಷ್ಟ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಹೋಗಿರಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ ಮೈಸೂರು ಪಕ್ಕದಲ್ಲಿ T narasipura ತಾಲೂಕಲ್ಲಿ ಶ್ರೀ GunjaNarasimhaSwamy ದೇವಸ್ಥಾನದಲ್ಲಿ ಈ ವರ್ಷ 13ನೇ ಮಹಾಕುಂಭಮೇಳ ನಡೀತಾ ಇದೆ. ಬನ್ನಿ ನೋಡೋಣ, ಪಿನ್ ಟು ಪಿನ್ ಡೀಟೇಲಾಗಿ ತೋರಿಸ್ತೀನಿ. ಇದೆಲ್ಲ ಕುಂಭಮೇಳಕ್ಕೆ ಸಿದ್ಧತೆ ಆಗೋದಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಅನ್ನೋದನ್ನು ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ದೋಣಿಲೆಲ್ಲ ಒಳಗಡೆ ತಿರುಗಾಡ್ತಾ ಇರೋದನ್ನು ಸಹ ನೀವಿಲ್ಲಿ ನೋಡ್ಬೋದು. ಕುಂಭಮೇಳಕ್ಕಾಗಿ ಇವಾಗ ನೀವು ಇಲ್ಲಿ ನೋಡ್ಬೋದು, ಈ ಸುತ್ತ ಮರಗಳನ್ನೆಲ್ಲ ಕಟ್ತಾ ಇರೋದನ್ನು ಸಹ ನೋಡ್ಬೋದು. ಅವ್ರಿಗೂ ಸಹ ನಮ್ಮ ಕಡೆಯಿಂದ ಧನ್ಯವಾದನ ತಿಳಿಸ್ಕೊಡ್ಬೇಕು, ತುಂಬಾ ಕಷ್ಟಪಡ್ತಾ ಇದ್ದಾರೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಕುಂಭಮೇಳದ ದಿನ ಇಲ್ಲಿ ಟಿ ನರಸೀಪುರದಿಂದ ತಲಕಾಡ್ಗೆ ಹೋಗುವಂಥ ಮೈನ್ ರೋಡಲ್ಲಿ ಇಲ್ಲಿ ಸೈಡ್ಗೆ ಆದಂಗೆ ಪಾರ್ಕಿಂಗ್ ಪ್ಲೇಸು ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಕಾರ್ಗಳು ಬೈಕ್ಗಳು ಆರಾಮಾಗಿ ನಿಲ್ಲಿಸ್ಬೋದು, ಎಷ್ಟೇ ಬೈಕ್ಗಳು ಕಾರ್ಗಳು ಬಂದ್ರೂ ಸಹ. ಬನ್ನಿ ಸ್ನೇಹಿತರೆ, ನಾವು ಇವಾಗ ದೇವಸ್ಥಾನದ ಕಡೆಗೆ ಹೋಗೋಣ. 13ನೇ ಮಹಾಕುಂಭಮೇಳಕ್ಕೆ ಸ್ವಾಗತ. ಆರ್ಚು ಹಾಕೈತೆ ಇಲ್ಲೇ, ಬನ್ನಿ ಹೋಗೋಣ ಹಾಗೇನೆ. ಆ್ಯಕ್ಚುಲಿ ಇದು 14ನೇ ಕುಂಭಮೇಳ ಆಗಬೇಕಾಗಿತ್ತು, ಯಾಕೆಂತಂದರೆ ಕೋವಿಡ್ ಟೈಮಲ್ಲಿ ಒಂದು ಕುಂಭಮೇಳ ಮಾಡಲಿಲ್ಲ ಗುರು, ಆವಾಗ ಮಿಸ್ ಆಯಿತು. ಅದಕ್ಕೋಸ್ಕರ ಇದು 13ನೇ ಕುಂಭಮೇಳ ಆಗೈತೆ, ನೀವು ನೋಡ್ಬೋದು. ಬನ್ನಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಆಲ್ಮೋಸ್ಟು ಜನ ಸ್ವಲ್ಪ ಸ್ವಲ್ಪ ಸೇರ್ತಾ ಇದ್ದಾರೆ ಇವಾಗ. ನಾವು ಬೆಳಗ್ಗೆ ಎದ್ದು ಬಂದ್ಬಿಟ್ಟಿದ್ದೀವಿ, ಜನ ಇನ್ನೂ ಸ್ವಲ್ಪ ಬಂದಿಲ್ಲ. ನೀವಿಲ್ಲಿ ನೋಡ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮನೂ ಸಹ ನಡೀತಾ ಇದೆ. 13ನೇ ಮಹಾಕುಂಭಮೇಳ 2025. Okay, done. ಇದಾದಮೇಲೆ ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಹಾಗೇ ಮುಂದೆ ಹೋದರೆ ನಾವು ಕಾವೇರಿ ನದಿ ತೀರ ನೋಡ್ಬೋದು, ತ್ರಿವೇಣಿ ಸಂಗಮ. ಇದು ಹೋದ ಟೈಮು ಕುಂಭಮೇಳ ಮಾಡಿದ್ರಲ್ಲ, ಆವಾಗ ಬರೆದಿದ್ದಂಥ ಚಿತ್ರಗಳಿದು. ಎಲ್ಲ ಹೋಗ್ಬಿಟ್ಟೈತೆ ಗುರು, ತುಂಬ ವರ್ಷ ಆಯ್ತಲ್ಲ, ಅದರಿಂದ ಎಲ್ಲ ಅಳಿಸೋಗ್ಬಿಟ್ಟೈತೆ ಸ್ವಲ್ಪ ಸ್ವಲ್ಪ ನೀರಲ್ಲಿ. ಆವಾಗಿಂದ ಹೊಳೆ ಬಂದಾಗೆಲ್ಲ ಮುಳಿಕತ್ತಾಯ್ತಲ್ಲ, ಅದರಿಂದ ನಮ್ಗೆ ಇವಾಗ ಮೇನ್ ಟೆಂಪಲ್ GunjaNarasimhaSwamy ದೇವಸ್ಥಾನ. ಏನು ಗುರು ಇಷ್ಟೊಂದು ಜನ ಭಕ್ತಾದಿಗಳಿದ್ದಾರೆ, ಅದು ಅರ್ಲಿ ಮಾರ್ನಿಂಗು, ಬೆಳಗ್ಗೆನೆ ಕ್ಯೂ ತುಂಬ ಐತೆ ಬಸ್ಸು, ಅಲ್ಲಿ ತನಕನೂ ಕ್ಯೂ ಐತೆ. ಪರವಾಗಿಲ್ಲ, ಇವತ್ತಂತೂ ದರ್ಶನ ಮಾಡೋದಕ್ಕಾಗೋದಿಲ್ಲ, ಈಚೆ ಕಡೆಯಿಂದನೇ ದೇವರೇ ಕಾಪಾಡಪ್ಪ ಅಂತ ಅನ್ಕೋಬೇಕು. ಬನ್ನಿ ಕುಂಭಮೇಳ ನೋಡೋಣ. ಇಲ್ಲಿ ಲಾಸ್ಟ್ ಟೈಮ್ ಇಲ್ಲಿ ಬ್ರಿಡ್ಜ್ ಕಟ್ಟಿದ್ರಲ್ವ, ಟೆಂಪ್ರವರಿ ಬ್ರಿಡ್ಜ್, ಈ ವರ್ಷ ಕಟ್ಟೇ ಇಲ್ವಲ್ಲ. ಆದ್ರೂ ಪರವಾಗಿಲ್ಲ, ಜನ ಸ್ನಾನ ಮಾಡ್ತಾಯಿದ್ದಾರೆ. ಅಲ್ಲಲ್ಲಿ ಪೊಲೀಸ್ನವರು ಒಳಗಡೆ ಬೋಟಲ್ಲಿ ಕಾಯ್ತಾ ಇದ್ದಾರೆ, ಯಾರಾದರೂ ಆಳವಾದ ನೀರಿಗೆ ಬನ್ಗಿನ್ಬಿಟ್ಟರು ಅಂತ ಅಂದ್ಬಿಟ್ಟು. ಅಲ್ಲೂ ಸಹ ರೌಂಡ್ ಹೊಡಿತಾ ಇದ್ದಾರೆ ಕಣಪ್ಪ, ತುಂಬ ಜನ ಯಾರಾದ್ರೂ ನೀರೊಳಗಡೆ ಇಳಿದ್ಬಿಟ್ರು ಅಂತ. ಈ ಪ್ಲೇಸಲ್ಲಿ ಚೆಲುವಿನ ಚಿತ್ತಾರ ಶೂಟಿಂಗ್, ಒಂದು ಸಾಂಗ್ ಶೂಟಿಂಗ್ ಆಗೈತೆ. ಯಾವುದು? ಕನಸೋ ಇದು ನನಸೋ ಇದು ಸಾಂಗು, ಕರೆಕ್ಟು. ಅದ್ರ ಆಪೋಸಿಟು ಇಲ್ಲೂ ನೀರೊಳಗಡೆನೂ ಶೂಟಿಂಗ್ ಆಗೈತೆ. ಬಟ್ ಅವಾಗ ಈ ಥರ ಇರಲಿಲ್ಲ. ಅದಾದಮೇಲೆ ಅದು ಸಿನಿಮಾ ಆದಮೇಲೆ ಈ ಥರ ಮೆಟ್ಲುಗಳನ್ನೆಲ್ಲ ರೆಡಿ ಮಾಡಿದ್ದಾರೆ. Okay, come to the point. ನಮ್ಮ ಈ ಕಡೆ ಅಲ್ಲದೆ ಆ ಕಡೆ ದಡ ಅಂದರೆ ಚೌಡೇಶ್ವರಿ ದೇವಸ್ಥಾನ ಆಯ್ತಲ್ಲ, ಆ ಕಡೆಯಿಂದ ಬಂದ್ರೂ ಸಹ ನೀವು ನೋಡ್ಬೋದು ಇಲ್ಲಿ ಅಲ್ಲೂ ಸಹ ಮೆಟ್ಲುಗಳೆಲ್ಲ ಎಷ್ಟೊಂದಿದೆ ಅಂತ. ಅಲ್ಲೂ ಸ್ನಾನ ಮಾಡುವಂಥ ಭಕ್ತಾದಿಗಳು ತುಂಬ ಜನ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ.
ಅಲ್ಲಿ ನಡ್ಕೊಂಡು ಹೋಗೋದಕ್ಕೆ ಎಲ್ಲಿಗೆ ನಡೋಳ ಬಸಪ್ಪ ಐತೆ ಅಲ್ಲಿ. ಅಂದರೆ ಕಾವೇರಿ ಮತ್ತು ಕಪಿಲಾ ನದಿ ಎರಡೂ ಸೇರಿ ಅಲ್ಲಿ ಸ್ಫಟಿಕ ನದಿ ಉದ್ಭವ ಆಗುತ್ತಲ್ಲ, ಆ ಜಾಗವನ್ನು ಇಲ್ಲಿ ನಡೋಳ ಬಸಪ್ಪನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇ ನೋಡಿ ನಡೋಳ ಬಸಪ್ಪ, ಇಲ್ಲಿ ಸ್ಫಟಿಕ ನದಿ ಉದ್ಭವ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅಲ್ಲಿಗೆ ಹೋಗೋದಕ್ಕೆ ಜಾಗನೇ ಇಲ್ವಲ್ಲ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಚೀಲ ಮಳ್ಳು ಅಥವಾ ಅಲ್ಲಿರುವಂಥ ಮಣ್ಣನ್ನು ಚೀಲಗಳಿಗೆ ಕಟ್ಟಿ ಕಟ್ಟಿ ಅಲ್ಲಿಗೆ ನಡ್ಕೊಂಡು ಹೋಗೋದಕ್ಕೆ, ಅದ್ರ ಸುತ್ತ ಒಂದು ರೌಂಡ್ ಹಾಕೊಂಡು ಬರೋದಕ್ಕೆಲ್ಲ ಜಾಗ ಮಾಡಿದರು. ಇವಾಗಲೇ ಜಾಗ ಮಾಡಿಲ್ಲ. ನನಗಂತೂ ತುಂಬ ಖುಷಿ ಆಗ್ತೈತೆ, ಯಾಕೆಂತಂದರೆ ಪ್ರಯಾಗ್ಗೆ ಹೋಗೋದಕ್ಕೆ ನಮ್ಮ ಹತ್ರ ಅಷ್ಟೊಂದು ಬಜೆಟ್ ಇಲ್ಲ, ಟೈಮ್ ಇಲ್ಲ, ಎರಡೂ ಹೌದು. ಆದರೆ ನಮ್ಮ ಊರಿನ ಪಕ್ಕದಲ್ಲಿರುವಂತಹ ಟಿ ನರಸೀಪುರದಲ್ಲಿ ಕುಂಭಮೇಳ, ಮಹಾ ಕುಂಭಮೇಳ ನಡೀತಾ ಇದೆ ಅಂತಂದರೆ ಮಿಸ್ ಮಾಡ್ಕೊಳ್ಳೋದಕ್ಕಾಗುತ್ತಾ? ಖಂಡಿತ ಮಿಸ್ ಮಾಡ್ಕೊಳ್ಳೋದಿಲ್ಲ ನಾವಂತೂ. ದೇವಸ್ಥಾನದ ಮುಂದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಗಣಪತಿ ದೇವಸ್ಥಾನ ಎರಡೂ ಸಹ ಇದೆ. ನೀವು ಇಲ್ಲಿ ನೋಡ್ಬೋದು ಆಂಜನೇಯ ಸ್ವಾಮಿಯ ವಿಗ್ರಹ. ಹಾಗೆ ಪಕ್ಕದಲ್ಲಿ ತೋರಿಸ್ತೀನಿ ರೀ. ಇಲ್ಲಿ ನಮ್ಮ ವಿಘ್ನ ವಿನಾಯಕನ ಗುಡಿ ಇದೆ, ಚಿಕ್ಕದಾದ ಗುಡಿ ನೋಡ್ತಾ ಇದ್ದೀರಲ್ಲ. ಹಾಗೆ ಎದುರುಗಡೆ ದೇವಸ್ಥಾನ ನೋಡ್ಬೋದು. ಭಕ್ತಾದಿಗಳೆಲ್ಲ ಧೂಪ ಹಾಕ್ತಾ ಇದ್ದಾರೆ, ದರ್ಶನ ಮಾಡೋದಕ್ಕೆ ಒಳಗಡೆ ಹೋಗ್ತಾ ಇದ್ದಾರೆ. ಹಾಗೆ ನಾವು ಇನ್ನೊಂದು ಇಲ್ಲಿ ಹರಕೆಗಳನ್ನ ಕಟ್ಕೊಂಡು ಇಲ್ಲಿ ಮರವನ್ನು ಸುತ್ತೋದಂದರೆ ಅಲ್ಲಿ ಹಳ್ಳಿ ಕಟ್ಟೆ ಐತೆ. ಅದ್ರ ಸುತ್ತ ಮುಂಚೆ ನಾಗರ ಕಲ್ಲುಗಳಿತ್ತು, ಎಲ್ಲನೂ ರಿಮೂವ್ ಮಾಡಿಬಿಟ್ಟಿದ್ದಾರೆ. ನಾಗರ ಕಲ್ಲುಗಳಿತ್ತು, ಬಟ್ ರಿಮೂವ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ದೇವಸ್ಥಾನದಲ್ಲಿ ಮತ್ತೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಜನ ಜಾಸ್ತಿನೇ ಆಗ್ತಾಯಿದ್ದಾರೆ ಗುರು. ಬರ್ತಾ ಬರ್ತಾ ನೋಡಿ ಕ್ಯೂ ಲಂತು ಜಾಸ್ತಿನೇ ಆಗ್ತೈತೆ. ಎರಡು ಲೈನ್ ಆಗ್ಬಿಟ್ಟೈತೆ ದೇವಸ್ಥಾನದ ಒತ್ತಲ್ಲಿ. ಅಲ್ಲೊಂದು ಹೋಗ್ತೈತೆ ಮತ್ತು ಈ ಕಡೆ ಒಂದು ಹೋಗ್ತೈತೆ. ಅಂದರೆ ಹಿಂಗೆ ಹೋಗಿ ಒಳ್ಳೆ ಅನಾಕೊಂಡ ಹಾವು ನುಕ್ಕ ಹೋಗಲ್ವ ಆ ಥರ ಹೋಗ್ತೈತೆ ಗುರು ಕ್ಯೂ ಮಾತ್ರ. ಮಹಾಕುಂಭಮೇಳ ಅಲ್ವಾ, ಜನ ಎಲ್ಲ ಬರ್ತಾನೆ ಇದ್ದಾರೆ, ಇನ್ನೂ ಬರೋದ್ರ ಮೇಲೂ ಸಹ ಇದೆ. ಲಾಸ್ಟು ಇನ್ನೊಂದು ದಿನ 2 ದಿನ ಐತೆ, ದಯವಿಟ್ಟು ಬನ್ನಿ ಕುಂಭಮೇಳದಲ್ಲಿ ಪಾಲ್ಗೊಳ್ಳಿ ನೀವೂ ಸಹ. ಯಾಕೆಂತಂದರೆ ತುಂಬ ಜನ ಅಂದ್ಕೊಂಡಿರ್ತೀರ ಪ್ರಯಾಗ್ಗೆ ಹೋಗ್ಬೇಕಾಯಿತು, ಆದರೆ ಹೋಗೋದಕ್ಕಾಗಲಿಲ್ಲ ಅಂತ. ನಮ್ಮ ಮೈಸೂರು ಪಕ್ಕದಲ್ಲಿರುವಂತಹ ಟಿ ನರಸೀಪುರದಲ್ಲಿ ನಡೆಯುವಂಥ ಕುಂಭಮೇಳಕ್ಕೂ ನಾವು ಬಂದು ನೋಡಲಿಲ್ಲ ಅಂತಂದರೆ ನಮ್ಮಂಥ ದುರದೃಷ್ಟವಂತರೆ ಇನ್ನೊಬ್ರು ಇಲ್ಲ ಅಂತ ಹೇಳ್ಬೋದು. ಅಷ್ಟು ದೂರ ಎಷ್ಟೆಷ್ಟೋ ಖರ್ಚು ಮಾಡ್ಕೊಂಡು ಹೋಗ್ತೀರಾ, ನಮ್ಮ ಟಿ ನರಸೀಪುರಕ್ಕೆ ಬಂದು ಕುಂಭಮೇಳವನ್ನು ನೋಡೋದಕ್ಕಾಗೋದಿಲ್ಲ ಅಂತಂದರೆ ಹೆಂಗೆ ಹೇಳಿ. ಮತ್ತೆ ಇಲ್ಲಿ ನೀವು ನೋಡ್ಬೋದು, ಒಂದು ಬೋರ್ಡ್ ಐತೆ, ತೋರಿಸ್ತೀನಿ ಇರೋ ನಿಮಿಷ. ಕಾವೇರಿ ಕಪಿಲ ಸ್ಫಟಿಕ ಸಂಗಮ ಕ್ಷೇತ್ರ, ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ಪವಿತ್ರ ಕ್ಷೇತ್ರ. ಅಂದರೆ ಏನಕ್ಕೆ ಈ ಮಾತು ಬಂದೈತೆ ಅಂತಂದರೆ, ನರಸಿಂಹಸ್ವಾಮಿಯವರು ಕಾಶಿ ಮತ್ತು ತಿರುಮಕೂಡಲು, ಅಂದರೆ ಇಲ್ಲಿ ತಿರುಮಕೂಡಲು ನರಸೀಪುರ ಅಲ್ವ ಇದು, ತಿರುಮಕೂಡಲು ಎರಡನ್ನೂ ಸಹ ತಕ್ಕಡಿಲಿ ತೂಕ ಮಾಡ್ತಾರೆ. ಅದರಲ್ಲಿ ಒಂದು ಗುಲಗಂಜಿ ಗಾತ್ರದಷ್ಟು ನರಸೀಪುರ ಜಾಸ್ತಿ ಬರುತ್ತೆ. ಆದ್ದರಿಂದ ಇದು government bus stand, government bus stand ಪಕ್ಕದಲ್ಲಿ ಈ ಒಂದು ದೇವಸ್ಥಾನ ಇದೆ, ಓಕೆನಾ. ಒಂದು ಗುಲಗಂಜಿ ಗಾತ್ರದಷ್ಟು ಈ ಒಂದು ನರಸೀಪುರ, ತಿರುಮಕೂಡಲು ನರಸೀಪುರ ಜಾಸ್ತಿ ಬಂದ್ಬಿಡುತ್ತೆ. ಅದರಿಂದ ಕಾಶಿಗಿಂತಲೂ ಒಂದು ಗುಲಗಂಜಿ ಗಾತ್ರದಷ್ಟು ಪುಣ್ಯ ಜಾಸ್ತಿ ಲಭಿಸುತ್ತದೆ ಅಂತ ಐತೆ. ಏನು ನಮ್ಮ ಪೊಲೀಸ್ ಅಣ್ಣ ಅವರು ಎಲ್ಲ ಮಲ್ಕೊಬಿಟ್ಟಿದ್ದಾರೆ, ಯಾರು ನೀರೊಳಗಡೆ ಜಾಸ್ತಿ ಇಳೀತಾ ಇಲ್ಲ ಅಂತ ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದಾರೆ. ಓಕೆ, ಎಲ್ಲರೂ ಕ್ಷೇಮವಾಗಿ ಸ್ನಾನ ಮಾಡಿಕೊಂಡು ಕುಂಭಮೇಳವನ್ನು ಆಚರಣೆ ಮಾಡಿ. ಸದ್ಯಕ್ಕೆ ಏನೂ ತೊಂದರೆ ಆಗದೆ ಬೇಡ. ಯಾರಪ್ಪ ಇವರು ಫೋನ್ ಹಿಡ್ಕೊಂಡು ಮುಂದೆ ಬಂದರು. Okay, done. ಹಾಗೆಯೇ ನಾವು ಮುಂದೆ ಹೋದರೆ ಪಾರ್ಕಿಂಗ್ ಪ್ಲೇಸ್ ಕಡೆಯಿಂದ ನೀವು ನೋಡ್ಬೋದು, ಅಲ್ಲಿ ತುಂಬ ಜನ ಇದ್ದಾರೆ ಗುರು. ಇನ್ನೂ ಜನ ಬರ್ತಾನೆ ಇದ್ದಾರೆ, ಸ್ನಾನ ಮಾಡ್ಕೊಂಡು ಹೋಗೋರು ಬರೋರು ಎಲ್ಲ ಲೆಕ್ಕಕ್ಕಂತೂ ಇಲ್ಲ. ಅದಾದಮೇಲೆ ಇನ್ನೊಂದು ಆ ಕಡೆ ಸೈಡು ಒಂದು ದೇವಸ್ಥಾನ ಐತೆ, ಅಲ್ಲೂ ಸಹ ಸ್ನಾನ ಮಾಡೋರು. ಅಂದರೆ ಇಲ್ಲೆಲ್ಲ ಸ್ವಲ್ಪ ರಶ್ ಇರೋರು ಆ ಕಡೆನೂ ಹೋಗಿ ಸ್ನಾನ ಮಾಡ್ತಾರೆ. ಇಲ್ಲೆಲ್ಲ ದಾರಿ ಇದ್ದಿದ್ರೆ ಎಲ್ಲಕ್ಕೂ ಅಚ್ಚುಕಟ್ಟಾಗಿರೋದು, ಏನೂ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಇವತ್ತು ಸಂಜೆ ಹೋಗಿ ಮತ್ತೆ ಕುಂಭಮೇಳ ನೈಟ್ ಟೈಮ್ ಹೇಗಿರುತ್ತೆ ಅಂತ ಅನ್ನೋದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.